ಮನುಷ್ಯ ತನ್ನ ಹುಟ್ಟು ಮತ್ತು ಸಾವು ಇವುಗಳ ನಡುವಿನ ಅವಧಿಯಲ್ಲಿ ಮಾಡುವ ಸಮಾಜಮುಖಿ ಕಾರ್ಯವೇ ಆತನನ್ನ ಉನ್ನತ ಮಟ್ಟಕ್ಕೆ ಕೊಂಡೊಯ್ಯುತ್ತದೆ ಎಂದು ಕೆಡಿಸಿಸಿ ಬ್ಯಾಂಕ್ ನಿರ್ದೇಶಕರಾದ ಶಿವಾನಂದ ಹೆಗಡೆ ಕಡತೋಕ ಹೇಳಿದರು.
Kumta ಪಟ್ಟಣದ ಕರ್ವೆ ಸ್ವಾಭಿಮಾನಿ ಬಣದ ಜಿಲ್ಲಾಧ್ಯಕ್ಷ ರಾಜು ಮಾಸ್ತಿಹಳ್ಳ ಅವರ ಹುಟ್ಟುಹಬ್ಬದ ಅಂಗವಾಗಿ ತಾಲೂಕಿನ ಊರಕೇರಿ ರಾಮನಾಥ ಪ್ರೌಢಶಾಲಾ ಆವರಣದಲ್ಲಿ ಗಿಡ ನೆಡುವ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿ ಮಾತನಾಡಿದರು. ರಾಜು ಮಾಸ್ತಿಹಳ್ಳ ಅವರು ತಮ್ಮ ಸಮಾಜಮುಖಿ ಕಾರ್ಯಗಳಿಂದಲೇ ಗುರುತಿಸಿಕೊಂಡು ಸಮಾಜಕ್ಕೆ ತನ್ನದೇ ಆದ ಕೊಡುಗೆ ನೀಡುತ್ತಿದ್ದಾರೆ. ಈ ನಿಟ್ಟಿನಲ್ಲಿ ತಮ್ಮ ಹುಟ್ಟುಹಬ್ಬದ ಅಂಗವಾಗಿ ಗಿಡ ನೆಡುವ ಮೂಲಕ ಪರಿಸರ ಕಾಳಜಿ ತೋರಿದ್ದಾರೆ. ಸಾಮಾನ್ಯ ಓರ್ವ ಹೋರಾಟಗಾರ ತನ್ನ ಛಲ ಬಿಡದೆ ಹೋರಾಟದಿಂದ ಅಸಾಮಾನ್ಯ ಹೋರಾಟಗಾರನಾಗಿ ಬೆಳೆಯುವಲ್ಲಿ ಜನರ ಪಾತ್ರ ಬಹುಮುಖ್ಯವಾದುದು. ಈ ದಿಶೆಯಲ್ಲಿ ಅವರ ಅಭಿಮಾನಿ ಬಳಗದವರು ಸದಾ ಅವರನ್ನು ಬೆಂಬಲಿಸಿ ಅವರ ಕಾರ್ಯಕ್ಕೆ ಸಹಕಾರಿಯಾಗಿದ್ದಾರೆ. ಅವರ ಈ ಸಮಾಜ ಸೇವೆ ನಿರಂತರವಾಗಿರಲಿ ಎಂದು ಶುಭ ಹಾರೈಸಿದರು.
ಎಲ್ಲ ವಿದ್ಯಾರ್ಥಿ ವಿದ್ಯಾರ್ಥಿನಿಯರೇ, ಮಾಧ್ಯಮದ ಎಲ್ಲ ಪ್ರತಿನಿಧಿಗಳು, ಇವತ್ತು ನಿಜವಾಗೂ ಬಹಳ ಸಂತೋಷದ ದಿವಸ. ಯಾಕೆಂದರೆ ಯುವ ಮುಖಂಡರಾದಂಥ ಹೋರಾಟಗಾರರು ಆದಂಥ ಶ್ರೀಯುತ ರಾಜು ಮಾಸ್ತಿಹಳ್ಳಿ ಅವರ ಜನ್ಮದಿನ ಇದು. ಮೊದಲನೇದಾಗಿ ಅವರಿಗೆ ಜನ್ಮದಿನದ ಶುಭಾಶಯಗಳನ್ನು ಅರ್ಪಿಸ್ತಾರೆ. ಜನ್ಮದಿನ ಅನೇಕ ಜನ ಆಚರಿಸ್ತಾರೆ. ಜನ್ಮದಿನ ಕೇಕ್ ಕಟ್ ಮಾಡೋದು ಅಥವಾ ತಮ್ಮ ಸುತ್ತನವರಿಗೆ ಪಾರ್ಟಿ ಕೊಡೋದು, ಊಟ ಮಾಡಿಸೋದು, ಹೀಗೆ ಹಲವಾರು ಬೇರೆ ಬೇರೆ ರೀತಿಯಿಂದಾಗಿ ಜನ್ಮದಿನವನ್ನು ಆಚರಿಸ್ಕೊಳ್ತಾರೆ. ಆದರೆ ಅತ್ಯಂತ ಮಹತ್ವವಾಗಿ ಹಲವಾರು ವರ್ಷಗಳಿಂದ ರಾಜು ಮಾಸ್ತಿಹಳ್ಳಿ ಅವರು ಬಹಳ ಅರ್ಥಪೂರ್ಣವಾದಂಥ ತಮ್ಮ ಜನ್ಮದಿನವನ್ನು ಆಚರಿಸ್ಕೊಳ್ತಾ ಇರುವಂತಹದ್ದು ನಮ್ಗೆಲ್ಲರಿಗೂ ಬಹಳ ಸಂತೋಷ, ಹೆಮ್ಮೆ. ಅದು ಹಿಂದಿನ ವರ್ಷವೂ ಕೂಡ ಗಿಡ ನೆಡುವುದರ ಮೂಲಕ, ಮಳೆ ಬಂದು ಕಡೆಗಳಿಗೆಲ್ಲಿ ಮಳೆ ಬಂದರೆ ಒಳ್ಳೇದೇ, ಗಿಡ ನೆಡಲಿಕ್ಕೆ ಇವತ್ತು ಹಲವಾರು ಗಿಡ ನೆಟ್ಟರು, ಅದು ಬದುಕಿದೆ. ಹಲವಾರು ಕಡೆ ವನಮಹೋತ್ಸವ ಮಾಡ್ತಾರೆ. ಈ ವರ್ಷ ನೆಟ್ಟ ಜಾಗದಲ್ಲೇ ಮತ್ತೆ ಮಾಡೋದನ್ನು ನಾವು ನೋಡಿದ್ದೇವೆ. ಆದರೆ ಇಲ್ಲಿ ಅನೇಕ ಗಿಡಗಳು ಇವತ್ತು ಬೆಳೆದು ಬಂದಿದ್ದಾವೆ. ಬಹಳ ಸಂತೋಷ ಆಗ್ತದೆ. ಗಿಡ ನೆಡುವುದರ ಮೂಲಕ ಪರಿಸರದ ಸಂರಕ್ಷಣೆ ಆಗಬೇಕು, ಇದರಿಂದ ಸಾರ್ವಜನಿಕರಿಗೆ ಅನುಕೂಲ ಆಗಬೇಕು, ಜಗತ್ತಿಗೆ ಅನುಕೂಲ ಆಗಬೇಕು. ಯಾಕೆಂದ್ರೆ ಜಗತ್ತು ನಿಂತಿದ್ದೇ ಉತ್ತಮವಾದಂಥ ವಾತಾವರಣದ ಮೂಲಕ. ವಾತಾವರಣ ಸರಿಯಾಗಿ ಇಲ್ಲದೆ ಇದ್ರೆ, ವಾತಾವರಣ ಕೆಟ್ಟು ಹೋದ್ರೆ ಈ ಜಗತ್ತಿನಲ್ಲಿ ಯಾರೂ ಬದುಕಲಿಕ್ಕೆ ಸಾಧ್ಯ ಆಗೋದಿಲ್ಲ.
ಈ ವೇಳೆ ಬಿಇಒ ಉದಯ್ ನಾಯ್ಕ್, ಪಂಚಾಯತ್ ಅಧ್ಯಕ್ಷೆ ಶಾಂತಿ ಮಡಿವಾಳ್, ಸದಸ್ಯರಾದ ಗಣಪತಿ ಭಟ್, ಮುಖ್ಯ ಶಿಕ್ಷಕರು ಎಸ್ವಿ ಭಟ್, ಎನ್ಆರ್ ಹೆಗ್ಡೆ, ರವಿ ನಾಯ್ಕ್, ಯತಿರಾಜ್ ನಾಯ್ಕ್, ಸಂತೋಷ್ ನಾಯ್ಕ್ ಹಾಗೂ ಇತರರು ಉಪಸ್ಥಿತರಿದ್ದರು. Nudisiri news desk, Honnavar.